ಚಳ್ಳಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ, ಪರಶುರಾಂಪುರ ಹೋಬಳಿ, ಜುಂಜರಗುಂಟೆ ಗ್ರಾಮದ ಉಮೇಶ್ ಗೌಡನಾದ ನಾನು ಗೋಲ್ಡನ್ ಸಾಯಿಲ್ನವರ G wonder, Rakshak power, NPK ಮತ್ತು ಗ್ರೀನ್ ಗೋಲ್ಡ್ ಸ್ಪ್ರೇ ಮಾಡಿ ಫ್ರೂಟ್ ಪವರನ್ನು ಒಂದು ಔಷಧಿನ ಗಿಡಕ್ಕೆ ಡ್ರಂಚಿಂಗ್ ಮಾಡ್ತಾಯಿದ್ದೀನಿ ತಿಂಗಳಿಗೊಂದು ಸಾರಿ. ಇವುಗಳ ಕೃಪೆಯಿಂದ ನಮ್ಮಲ್ಲಿ ದಾಳಿಂಬೆ ತುಂಬ ಚೆನ್ನಾಗಿ ಫಲ ಕಚ್ಚಿದೆ. ಆದ್ದರಿಂದ ಯಾವುದೇ ಕೆಮಿಕಲ್ ಬಳಸುವ ಬದಲು ನಾವು ನೈಸರ್ಗಿಕವಾಗಿ ಸಾವಯವ ಕೃಷಿ ಉತ್ಪನ್ನಗಳನ್ನು ಬಳಸಿ ಎಲ್ಲರೂ ಒಳ್ಳೆಯ ಆರೋಗ್ಯ ಸಮಾಜಕ್ಕೆ ಕೊಡಬೇಕಂತ ಕಳಕಳಿಯಿಂದ ಮನವಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಯಾವ ಥರ ಕಾಯಿ ನಿಂತಿದೆ ಅಂತ. ತುಂಬ ಚೆನ್ನಾಗಿ ಫಸಲು ಕಚ್ಚಿದೆ. ಹೂವು, ಮೊಗ್ಗು ಗೊಂಚಲು ಗೊಂಚಲಾಗಿ ಪೀಚಾಗಿದೆ. ದಯಮಾಡಿ ಎಲ್ಲರೂ ಗೋಲ್ಡನ್ ಸಾಯಿಲ್ನವರ ಸಾವಯವ ಉತ್ಪನ್ನಗಳನ್ನು ಬಳಸಿ ಒಳ್ಳೆಯ ಇಳುವರಿಯನ್ನು ಪಡೀಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ. ಎಲ್ಲ ಗಿಡದಲ್ಲೂ ಚೆನ್ನಾಗಿದೆ. ಮೊಗ್ಗು, ಕಾಯಿ, ಹೂವು ಗೊಂಚಲು ಗೊಂಚಲಾಗಿ ಬಂದಿದೆ.